ಅವರು ಹುಟ್ಟದಾಗಿಂದ ಕೂಡ ಇಲ್ಲಿವರೆಗೂ ನಟನೆ ಅವರ ಕೌಶಲ್ಯ ಚುನಾವಣೆಯಲ್ಲಿ ಕಪಾಳಕ್ಕೆ ಹಾಕಿದರೆ ರಾತ್ರೋರಾತ್ರಿ ಭಯ ಬಿದ್ದು ಕೆಲಸ ಮಾಡ್ತಾ ಇದ್ದಾರೆ ಹೃದಯದಿಂದ ಅವ್ರೇನು ಕೆಲಸ ಮಾಡ್ತಾರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ ಹೊಸದಾಗಿ ಹಳ್ಳಿ ನೋಡ್ತಾ ಇದ್ದಾರೆ ಆ ಹಳ್ಳಿಯ ಮಣ್ಣನ್ನ ಒಂದ್ ಸಲಿ ಅವರು ಆಲಿಸ್ಕೊಂಡಿಲ್ಲ ಒಂದು ಸಣ್ಣ ಪ್ರಾಜೆಕ್ಟ್ ಈ ಸರ್ಕಾರದಲ್ಲಿ ತರಲಿಕ್ಕೆ ಶಾಸಕರ ಬಗ್ಗೆ ಮಾತಾದ್ರೆ ನಿಮ್ಗೆ ಮೈಲೇಜ್ ಸಿಗುತ್ತೆ ಅನ್ಕೊಂಡಿದೀನಿ ಯಾಕಂದ್ರೆ ಜನ ಮರಿತಾ ಇದಾರೆ ಅಲ್ವಾ ನಿಮ್ಮನ್ನ ಗಾಳಿಯಲ್ಲಿ ಗುಂಡೊಡೆದು ಹಿಟ್ಟಣ್ಣರನ್ನಾಗಿ ಹಾಕೋಬಿಡಿ ಕುಮಾರಸ್ವಾಮಿ ಅವ್ರ ತರ ಆಂಬುಲೆನ್ಸ್ ಬಿಡ್ತೀನಿ ಅಂತ ಹೇಳಿ ಹತ್ತು ಆಂಬ್ಯುಲೆನ್ಸ್ ಬಿಟ್ಟಿದ್ದಾರೆ ನಿಮ್ಮ ಯೋಗ್ಯತೆಗೆ ಒಂದು ಆಂಬ್ಯುಲೆನ್ಸ್ ಅವೆಲ್ಲ ಜ್ಞಾಪಕ ಬರ್ತಾ ಇಲ್ವಾ ಡಾಕ್ಟರ್ ಕೆ ಸುಧಾಕರ್ ಅವರೇ ಸಾವಿರಾರು ಕೋಟಿ ಒಡೆಯಾರಿ ನೀವು ಸಾವಿರಾರು ಕೋಟಿ ಒಡೆಯರು ಆದ್ಮೇರೆ ನಮಸ್ಕಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಧ್ಯಮ ವಕ್ತಾರ ಆದಿನಾರಾಯಣ ಇದ್ದೀನಿ ಏನು ನಿನ್ನೆ ನಮ್ಮ ಚಿಕ್ಕಬಳ್ಳಾಪುರದ ಮಾನ್ಯ ಆದಂತಹ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ ನಮ್ಮ ಜನಪ್ರಿಯ ಶಾಸಕರಾದಂತಹ ಪ್ರದೀಪ್ ಈಶ್ವರ ಸಾಹೇಬ್ರ ಬಗ್ಗೆ ಈ ಮಣ್ಣಿನ ವಾಸನೆ ಸವ್ಯಕ್ಕಾಗಿ ಹಳ್ಳಿಯ ಹಳ್ಳಿ ತಿರುಗ್ತಾ ಇದ್ದಾರೆ ಅಂತ ಹೇಳ್ತಾರೆ ಮಾನ್ಯ ಸಂಸದರಾದಂತಹ ಡಾಕ್ಟರ್ ಕೆ ಸುಧಾಕರ್ ಅವರೇ ತಾವು ಗೆದ್ದ ನಂತರ ಎಷ್ಟು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀರ ದಯವಿಟ್ಟು ಲೆಕ್ಕ ಕೊಡಿ ನಾವು ನಮ್ಮ ಶಾಸ್ತ್ರ ಕೈಯಲ್ಲಿ ಲೆಕ್ಕ ಕೊಡಿಸ್ತೀವಿ ಯಾಕಂತಂದರೆ ಗಾಳಿಯಲ್ಲಿ ಗುಂಡಾಡ್ಸೋಕೆ ಹೋಗ್ಬೇಡಿ ಗಾಳಿಯಲ್ಲಿ ಗುಂಡೊಡೆದು ಹಿಟ್ಟಣರನ್ನಾಗಿ ಹಾಕೋಬೇಡಿ ಕುಮಾರಸ್ವಾಮಿ ಅವ್ರ ಥರ ಯಾಕಂದ್ರೆ ನೀವು ಬಹುಶಃ ನಮ್ಮ ಶಾಸಕರ ಬಗ್ಗೆ ಮಾತಾದರೆ ನಿಮಗೆ ಮೈಲೇಜ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ ಯಾಕಂದರೆ ಜನ ಮರೀತಾ ಇದ್ದಾರಲ್ವ ನಿಮ್ಮನ್ನು ಹಾಗಾಗಿ ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರೆ ಸ್ವಲ್ಪ ನಿಮಗೆ ಮೈಲೇಜ್ ಸಿಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ ಯಾಕಂದರೆ ನೀವು ಎಂ ಪಿ ಆಗಿ ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಬಹುಶಃ ಜನ ನಿಮ್ಮನ್ನು ಮರಿತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಶ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಜನ ಹೇಳ್ಬಿಟ್ಟು ಪಾಪ ಮನಸ್ಸೋ ಇಚ್ಛೆ ಕೊಡ್ತಾ ಇದ್ದಾರಾ ಕೊಲೆ ದರೋಡೆ ಸುಲಿಗೆ ಬಗ್ಗೆ ಮಾತಾಡ್ತೀರಾ ತಾವು ಸಚಿವರಾಗಿದ್ದಾಗ ನಿಮ್ಮ ಮನೆಯಿಂದ ಬಹುಶಃ ನಂದು ಅಲ್ಲೇ ನಿಮ್ಮ ಮನೆಯಿಂದ ಕೂದಲಳೆ ಅಂತರದಲ್ಲಿ ನಂದು ಮನೆ ಇರೋದು ಹಿರ್ಯನಾಗ್ವಲಿ ನಿಮ್ಮ ಮನೆಯಿಂದ ಕೇವಲ ಕೂದಲಳೆ ಅಂತರದಲ್ಲಿರುವಂತಹ ಅರೂರು ಆವಳನಾಗಣ್ಣಹಳ್ಳಿ ಭಯಂಕರ ಭೀಕರವಾದ ಕೊಲೆ ಆಗುತ್ತೆ ನಿಮ್ಮ ಆಡಳಿತದಲ್ಲಿ ನಿಮ್ಮ ಮನೆಯಿಂದ ಕೂದಲಳೆ ಅಂತರದಲ್ಲಿರುವಂಥ ಒಬ್ಬ ಸರ್ಕಾರಿ ಅಧಿಕಾರಿ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಮನೆಯಲ್ಲಿ ದರೋಡೆ ಆಗುತ್ತೆ ತಾವು ಅಧಿಕಾರದಲ್ಲಿದ್ದಾಗ ಪ್ರತಿಯೊಂದೂ ನಿಮ್ಮ ಅಧಿಕಾರಾವಧಿಯಲ್ಲಿ ಕೊಲೆ ದರೋಡೆ ಸುಳ್ಗೆ ಪ್ರತಿಯೊಂದು ನಿಮ್ಮ ಮನೆಯ ಕೇವಲ ಕೂದಲಳೆ ಅಂತರದಲ್ಲೇ ಆಗುತ್ತೆ ಅವೆಲ್ಲ ಜ್ಞಾಪಕ ಇಲ್ವಾ ಡಾಕ್ಟರ್ ಕೆ ಸುಧಾಕರ್ ಅವರೇ ನಮ್ಮ ಶಾಸಕರು ಚುನಾವಣಾ ಪೂರ್ವದಲ್ಲಿ ಏನು ಮಾತು ಕೊಟ್ಟಿದ್ರು ಪ್ರತಿಯೊಂದನ್ನು ಅವ್ರು ಕೊಟ್ಟ ಮಾತಿನಂತೆ ನಡ್ಕೊತ ಇದ್ದಾರೆ ಬಹುಶಃ ಚುನಾವಣಾ ಪ್ರಚಾರದಲ್ಲಿ ಹೇಳಿದರು ನಮ್ಮ ತಾಯಿ ತಂದೆ ತಾಯಿಗೆ ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ಚಿಕಿತ್ಸೆ ಸಿಗದೆ ಮೃತಪಟ್ಟಾಗ ನನಗಾಗಿರೋ ಮನಸ್ಸಿನ ನೋವಿಗೆ ನಾನು ಈ ಕ್ಷೇತ್ರಕ್ಕೆ ಐದು ಆರು ಆಂಬ್ಯುಲೆನ್ಸ್ ಕೊಡ್ತೀನಿ ಬಿಡ್ತೀನಿ ಅಂತೇಳಿ ಹತ್ತು ಆಂಬ್ಯುಲೆನ್ಸ್ ಬಿಟ್ಟಿದ್ದಾರೆ ನಿಮ್ಮ ಯೋಗ್ಯತೆಗೆ ಒಂದು ಆಂಬ್ಯುಲೆನ್ಸು ಸಾವಿರಾರು ಕೋಟಿ ಒಡೆಯ ನೀವು ಸಾವಿರಾರು ಕೋಟಿ ಒಡೆಯ ಆರೋಗ್ಯ ಮಂತ್ರಿಗಳಾಗಿದ್ರೆ ನೀವು ಕ್ಷೇತ್ರಕ್ಕೆ ಒಂದು ಆಂಬುಲೆನ್ಸ್ ಬಿಟ್ರೇನ್ರಿ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಶಾಂತಾ ಕ್ಲಿನಿಕ್ ಬಸ್ಸು ಓಡಾಡಿದ್ದೆ ಓಡಾಡಿದ್ದೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಚಿಕ್ಕಬಳ್ಳಾಪುರ ಟೌನಲ್ಲಿ ಶಿಡ್ಲಘಾಟ ಸರ್ಕಲಿಂದ ಎಲ್ಲಿ ಇದ್ರ ಹತ್ರ ಶನಿಮಾತನ ದೇವಸ್ಥಾನ ಗಂಟ ಶನಿವಾರ ದೇವಸ್ಥಾನದಿಂದ ಶಿಡ್ಲಿಘಾಟ ಸರ್ಕಲ್ಗಿಂತ ಸರ್ಕಲ್ವರೆಗೂ ಓಡಾಡಿದ್ದೆ ಓಡಾಡಿದ್ದು ಓಡಾಡಿದ್ದೆ ಓಡಾಡಿದ್ದು ಚುನಾವಣೆ ಸಂದರ್ಭದಲ್ಲಿ ಯಾಕೆ ರೀ ಸುಧಾಕರ್ ಅವರೇ ಪಾಪ ನಮ್ಮ ಶಾಸಕರ ಬಗ್ಗೆ ಮಾತಾಡಿ ಯಾಕೆ ರೀ ನಗಪಾಟ್ಲು ಗೀಟ ಹಾಕ್ತೀರಾ ಮಾತಾಡಬೇಕು ನಿಮ್ಮ ಹತ್ರ ಬನ್ನಿರಿ ಬಂದರೆ ಆ ಥರ ಇದ್ರೆ ಶಿಡ್ಲಕಾಟ್ ಸರ್ಕಾರದ ಬಹಿರಂಗ ವೇದಿಕೆ ನಮ್ಮ ಕರ್ಕೊ ಬರ್ತೀವಿ ಒಂದು ಪೆಂಡಲ್ ಹಾಕ್ಸ್ತೀವಿ ಬನ್ನಿ ಬಹಿರಂಗ ಚರ್ಚೆಗೆ ಬನ್ನಿ ನಿಮ್ಮ ಆಡಳಿತ ಅವಧಿಯಲ್ಲಿ ಏನಾಗಿದೆ ನಮ್ಮ ಶಾಸಕರು ಏನು ಮಾಡ್ತಾಯಿದ್ದಾರೆ ಪ್ರತಿಯೊಂದು ಇಂಚಿಂಚು ನಿಮ್ಗೆ ಲೆಕ್ಕ ಕೊಡ್ತೀವಿ ಏಕೆ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಡ್ತಾಯಿದ್ದಾರೆ ಪ್ರತಿಯೊಂದು ಹಳ್ಳಿಗೂ ಭೇಟಿ ಕೊಟ್ಟು ಜನರ ಕಷ್ಟ ಕೇಳ್ತಾಯಿದ್ದಾರೆ ಪ್ರತಿಯೊಂದು ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ಪ್ರತಿಯೊಂದು ಇಡೀ ಅಧಿಕಾರಿಗಳ ತಂಡನೇ ತಗೊಂಡು ಹೋಗ್ಬಿಟ್ಟು ಊರಲ್ಲಿ ಕೂರಿಸ್ಬಿಟ್ಟು ಅವ್ರ ಏನಿದೆ ಮೊದಲು ಬಗೆಹರಿಸಿ ಕರ್ನಾಟಕದ ಇನ್ನೂರು ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಲ್ಲಿ ಯಾರು ಮಾಡಿದಾರೋ ಅಂತ ಕೆಲಸ ನಮ್ಮ ಚಿಕ್ಕಬಳ್ಳಾಪುರದ ಎಮ್ ಎ ಶಾಸಕರು ನಮ್ಮ ಪ್ರದೀಪ್ ಈಶ್ವರವ್ರು ಮಾಡ್ತಾ ಇದ್ದಾರೆ ರೀ ಸಂತೋಷ ಪಡ್ರಿ ಮಾತಾಡ್ತಾರೆ ಏನು ರೀ ಮಾತಾಡ್ತೀರಾ ಜನ ನಿಮ್ಮ ಜೊತೆಗೆ ಬಂದರೆ ಜನ ಅಕ್ಕಪಕ್ಕ ಬಂದರೆ ದಲಿತರಂತೂ ಬಂದರೆ ತಳ್ಬಿಡೋ ನಿಮ್ಗೆ ಅನುಮಾನಿಗಳು ನಿಮ್ಮ ಇವರು ಬೆಂಬಲಿಗರು ಸ್ಯಾನಿಟೈಸರ್ ಜೊತೆಗೆ ಏನಾದರೂ ಮುಟ್ಟಿದರೆ ಸ್ಯಾನಿಟೈಸರ್ ಹಾಕೊಂಡು ತೊಳ್ಕೊತ ಇದ್ದಿದ್ದು ನೀವು ದಲಿತರು ಮುಟ್ಟಿದ್ರೆ ಅಂಥವ್ರು ಇವತ್ತು ನಮ್ಗೆ ಹೇಳ್ಕೊಡೋಕೆ ಬರ್ತಾರೇನು ರೀ ಡಾಕ್ಟರ್ ಕೆ ಸುಧಾಕರ್ ಅವರೇ ಯಾಕೆ ಆಡಳಿತ ಇದ್ದಾಗ ಏನೂ ನಮ್ಮ ಶಾಸಕರು ಒಳ್ಳೆಯ ಕೆಲಸಗಳು ಮಾಡ್ತಾಯಿದ್ದಾರೆ ಎಲ್ಲಿಂದ ಎಲ್ಲೋದರೂ ನಮ್ಮ ಶಾಸಕರ ಹೆಸರು ಹೇಳ್ತಾ ಇದ್ದಾರೆ ಅದನ್ನು ನೋಡಿ ರೀ ಡಾಕ್ಟರ್ ಕೆ ಸುಧಾಕರ್ ಅವರೇ ಹ್ಞೂ ಯಾಕೆ ರೀ ಪಾಪ ನಮ್ಮ ಶಾಸಕರ ಬಗ್ಗೆ ಮಾತಾಡ್ತಿರೋ ಅದೇ ಜನ ಮರ್ತೋಗ್ತಾ ಇದ್ದಾರೆ ಮೈಲೇಜ್ ಸಿಗುತ್ತೋ ಅನ್ನೋ ಒಂದು ಉದ್ದೇಶಕ್ಕಾಗಿ ಓದ ಕಡೆ ಬಂದ ಕಡೆಯಲ್ಲೆಲ್ಲ ಮಾತಾಡ್ತಿರಲ್ಲ ನೀವು ನಿಮ್ಮ ಯೋಗ್ಯತೆಗೆ ಆರೋಗ್ಯ ಮಂತ್ರಿಗಳಾಗಿದ್ದಾಗಲೇ ಒಂದು ಆಂಬ್ಯುಲೆನ್ಸ್ ಎಕ್ಸ್ಟ್ರಾ ಬಿಡೋಕ್ಕಾಗ್ತಾರಂಥವ್ರು ಆಂಬ್ಯುಲೆನ್ಸ್ ವಿಚಾರಗಳ ಬಗ್ಗೆ ಟೀಕೆ ಮಾಡ್ತಾರಲ್ರಿ ನಮ್ಮ ಶಾಸಕರ ಬಗ್ಗೆ ಟೀಕೆ ಮಾಡ್ತಾರಲ್ರಿ ರೀ ಏನು ರೀ ಎಲ್ಲಿರಿ ಎಲ್ಲರೂ ಒಂದು ಸಣ್ಣ ಮಿಸ್ಟೇಕ್ ಇದೆಯೇನು ರೀ ನಮ್ಮ ಶಾಸಕರದು ಪ್ರತಿಯೊಂದು ಹಳ್ಳಿಗೆ ಹೋಗಿ ಅಪ್ಪ ನೆಮ್ಮದಿ ಅಂದಿದ್ದೀವಿ ಇವ್ರು ಗೆದ್ದಾಗಿಂದ ಒಂದು ಇಲ್ಲ ಒಂದು ಕಂಪ್ಲೇಂಟ್ ಇಲ್ಲ ಒಂದು ಎಫ್ ಐ ಆರ್ ಇಲ್ಲ ಜನ ನೆಮ್ಮದಿಯಾಗಿದ್ದಾರಪ್ಪ ಇವರೇ ಇದ್ದುಕೊಳ್ಳಿ ನೆಮ್ಮದಾಗಿದ್ದೀವಿ ಅಂತ ಜನ ಖುಷಿ ಪಡ್ತಾ ಇದ್ದಾರೆ ನೀವಿದ್ದಾಗ ಸರ್ಕಾರಿ ಕಚೇರಿಗಳೋದ್ರೆ ನಿಮ್ಮ ಮೇಜೆಂಟ್ರನ್ನೆಲ್ಲ ಕಾಯ್ಕೊಂಡಿರೋರು ಇವ್ನ ಕೆಲಸ ಮಾಡೋಕ್ಕೋಗ್ಬೇಡ ಇವ್ನ ಕೆಲಸ ಮಾಡಕ್ಕೆ ಹೋಗ್ಬೇಡ ಸರ್ಕಾರಿ ಅಧಿಕಾರಿಗಳು ಹೇಳ್ತಾ ಇದ್ರು ಇವತ್ತು ನೋಡಿ ನಿನ್ನೆ ಒಬ್ರು ಅಲ್ಲಿ ಕಾಫಿ ಕುಡಿತಾ ಕುಡಿತಾ ನಮ್ಮ ಕಡೆಯವರು ಬೆಂಗಳೂರಲ್ಲಿ ಸಿಕ್ಕಿದ್ರು ಒಂದೇ ಮಾತು ಹೇಳಿದ್ರು ಯಾವುದೇ ಸರ್ಕಾರಿ ಕಚೇರಿಗಳಿದ್ರು ಕೈಯೆ ತುಂಬಿತಿದ್ದೀವಿ ಇವಾಗ ನಮ್ಮ ಕೆಲಸ ನೀಟಾಗಿ ಆಗ್ತಾ ಇದೆ ಹೋಗಿದ ತಕ್ಷಣ ಏನೋ ದಿನ ಎರಡು ದಿನ ಲೇಟ್ ಆಗ್ಬೋದು ಬಟ್ ಪ್ರತಿಯೊಂದು ಕೆಲಸನೂ ಯಾವುದೇ ಒಂದು ರೂಪಾಯಿ ಲಂಚ ಕೊಡದೆ ಕೆಲಸ ಆಗ್ತಾ ಇದೆ ಯಾವುದೇ ರಾಜಕೀಯ ಕುತಂತ್ರಗಳಿಲ್ಲ ಅಂತೇಳ್ಬಿಟ್ಟು ಪ್ರತಿಯೊಂದನ್ನು ಪ್ರತಿಯೊಬ್ಬ ಬಾಯ್ಲು ಬರ್ತಾ ಇರೋದೊಂದೇ ಮುಂದಿನ ದಿನಗಳಲ್ಲಿ ನಮಗೆ ಪ್ರದೀಪ್ ಅವರೇ ಶಾಸಕರಾಗಬೇಕು ಮುಂದಿನ ದಿನಗಳಲ್ಲಿ ಇವರ ಆಡಳಿತ ಅವಧಿಯಲ್ಲೇ ನಾವು ಇರಬೇಕು ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ಮನಸ್ಸೋ ಇಚ್ಛ ಮಾತಾಡ್ತಿರಲ್ಲ ಮಾನ್ಯ ಸಂಸದ್ರೆ ಬೇಕಾಯ್ತಾ ತುಂಬ ಇದೆ ಇನ್ನೂ ತುಂಬ ಇದೆ ಮಾತಾಡೋದು ಬನ್ನಿ ದಯವಿಟ್ಟು ಶಿಡ್ಲಿಘಟ್ಟ ಸರ್ಕಲ್ಗೆ ಬನ್ನಿ ಒಂದು ವೇದಿಕೆ ರೆಡಿ ಮಾಡೋಣ ಬಹಿರಂಗ ಚರ್ಚೆಗೆ ನಮ್ಮ ಶಾಸಕರನ್ನ ನಾವು ಕುದ್ದು ಕರ್ಕೊಬರ್ತೀವಿ ನಮ್ಮ ಶಾಸಕರ ಹೆದರ್ಗಾಡಿಗೆ ಕೂತ್ಕೊಂಡು ನಿಮ್ಮ ಒಂದು ಏನು ಕೆಲಸ ಮಾಡಿದ್ದೀರಾ ನಮ್ಮ ಶಾಸಕರು ಏನು ಕೆಲಸ ಮಾಡಿದರೆ ನೀವೆಷ್ಟು ಅನ್ನೋ ಮಾಡಿದ್ದೀರಾ ನಮ್ಮ ಶಾಸಕರು ಏನು ಮಾಡಿದರೆ ಪ್ರತಿಯೊಂದು ಇಂಚಿಂಚೆ ಲೆಕ್ಕ ಕೊಡ್ತೀವಿ ದಯವಿಟ್ಟು ಬನ್ನಿ ಸಂಸದ್ರೆ